Hello everyone, welcome back to Kashvija Kannada vlogs. ನಾನು ಮೋನಿ ಇವತ್ತಿಬ್ರು ಕ್ರಿಸ್ಮಸ್ಗೆ ಹೋಗ್ತಾ ಇದ್ವಿ. ಎಲ್ರಿಗೂ ಹ್ಯಾಪಿ ಮೇರಿ ಕ್ರಿಸ್ಮಸ್. ನಮಗೂ ಗೊತ್ತಿಲ್ಲ ಕ್ರಿಸ್ಮಸ್ ಎಲ್ಲಿ ಅಂತ, ಏಕೆಂತಂದರೆ ನಮ್ಮ ದೊಡ್ಡಮ್ಮವರು ಕರೆದಿದ್ದಾರೆ ಅವ್ರ ಫ್ರೆಂಡ್ ಮನೆಗೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಅವರು ಜಾಯಿನ್ ಆದಮೇಲೆ ಗೊತ್ತಾಗುತ್ತೆ ಎಲ್ಲಿ ಕ್ರಿಸ್ಮಸ್ ಯಾರ ಮನೆಯಲ್ಲಿ ಅನ್ನೋದು. ಸೊ ಅವರು ಇನ್ನೂ ಬರ್ತಾ ಇದ್ದಾರಂತ, ಅದಕ್ಕೆ ನಾವು ಹೋಗ್ತಾ ಇದ್ದೀವಿ ಇವಾಗ. ಅವ್ರು ಜಾಯಿನ್ ಆದಮೇಲೆ ಗೊತ್ತಾಗುತ್ತೆ ಇಲ್ಲಿ ಕ್ರಿಸ್ಮಸ್ ಏನು ಅಂತ. ಹಾಗಾಗಿ ನಾನು ಈ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆನೂ ಕ್ರಿಸ್ಮಸ್ನ ಶೇರ್ ಮಾಡ್ಕೊಳ್ಳೋದಕ್ಕೆ.
ನಾವು ಹೋಗ್ತಾ ಇರಬೇಕಾದ್ರೆ ಹಕ್ಕಿಗಳು ಕೂಡ ಹಾರ್ಕೊಂಡು ಹೋಗ್ತಾ ಇದ್ವು ಎಲ್ಲ ಜೊತೇಲಿ. ನಾನು ಮತ್ತು ಮೋನಿ ಮಾತಾಡ್ಕೊತಾ ಇದ್ವಿ. ನಾವು ಗೂಡಿಂದ ಹೊರಗಡೆ ಬಂದಿದ್ದೀವಿ. ಹಕ್ಕಿಗಳೆಲ್ಲ ಸಂಜೆ ಆಯಿತು ಅಂತ ಗೂಡ್ಗೋಗಿ ಸೇರ್ಕೊತಾ ಇದ್ದಾವೆ ಅಂತ. ಸೊ ಅದು ಅವೆಲ್ಲ ಒಂಥರ ಜೊತೆಯಾಗಿ ಒಟ್ಟಿಗೆ ಹೋಗ್ತಾ ಇದ್ದವು. ಅವೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಹಕ್ಕಿಗಳು. ಹಾಗೆಯೇ ನಾವು ನಮ್ಮ ದೊಡ್ಡಮ್ಮವ್ರು ಬರ್ತಾರೆ ಅಂತ ನಾನು ಹೇಳಿದ್ನಲ್ಲ, ಅವರು ಕೂಡ ಜಾಯಿನ್ ಆದರು ನಮ್ಮ ಜೊತೆ ಇವಾಗ. ಇದು ಏನು ಕ್ರಿಸ್ಮಸ್ ನಾವು ಹೋಗ್ತಾ ಇದ್ದೀವಿ, ಅವ್ರ ಮನೆ ನಮ್ಮ ಮನೆಯಿಂದ ಹತ್ರನೇ ಇತ್ತು, ಹಾಗಾಗಿ ನಡ್ಕೊಂಡೇ ಬಂದ್ವಿ. ಫಸ್ಟು ಗೊತ್ತಿರಲಿಲ್ಲ ಯಾರ ಮನೆಗೆ ಹೋಗ್ತಾ ಇದ್ದೀವಿ ಅಂತ. ಜಸ್ಟು ನಮ್ಮ ದೊಡ್ಡಮ್ಮವ್ರ ಫ್ರೆಂಡ್ ಅನ್ನೋದಷ್ಟೇ ಗೊತ್ತಿತ್ತು. ಬಟ್ ಅವ್ರಿಗೆ ಅವರು ನನಗೆ ಗೊತ್ತಿದೆಯಾ ಇಲ್ವಾ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಆದರೆ ಅವ್ರ ಮನೆಗೆ ನಾನು ಹೋಗಿದ್ದೀನಿ, ನೋಡಿದ್ದೀನಿ ಕೂಡ. ಬಟ್ ಇವ್ರ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಫಸ್ಟು ಗೊತ್ತಿರಲಿಲ್ಲ. ಅವ್ರ ಮನೆ ಕೂಡ ನಿಮಗೆ ತೋರಿಸ್ತೀನಿ ಇದೇ ಲಾಗ್ನಲ್ಲಿ. ಇವಾಗ ಹತ್ರ ಇತ್ತು ಅಂತ ಸ್ವಲ್ಪ ಎಲ್ಲರೂ ಮಾತಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಂತೂ ತುಂಬ ಚೆನ್ನಾಗಿತ್ತು, ಮರಗಳು ಎಲ್ಲ ಫುಲ್ ಆ ಕಡೆ ಈ ಕಡೆ ಎಲ್ಲ ಮರಗಳೇ ಇತ್ತು. ಹಾಗೆ ಏರಿಯಾ ಕೂಡ ತುಂಬ ಡೀಸೆಂಟಾಗಿತ್ತು, ಸೈಲೆಂಟಾಗಿ. ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನೋಡಿ ಎಷ್ಟೊಂದು ಮರಗಳಿದೆ. ಹಾಗೆಯೇ ಹೋಗ್ತಾ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದ ತಕ್ಷಣ ನಾರ್ಮಲಾಗಿ ಲೇಡೀಸ್ ಎಲ್ಲ ಈ ಥರ ಮೀಟಿಂಗ್ ಮಾಡೋದು ಕಾಮನ್, ಎಲ್ಲೇ ಬಂದ್ರೂ ಅವರೆಲ್ಲ ಒಟ್ಟಿಗೆ ಸೇರಿದ್ದಕ್ಕೆ ಮಾತಾಡ್ತಾಯಿದ್ರು ಎಲ್ರೂ. ಮತ್ತು ಹಾಗೆಯೇ ಅವರು ಅವಾಗ ತಾನೇ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾವು ಸ್ವಲ್ಪ ಬೇಗ ಹೋಗಿದ್ವಿ, ಒಂದು ಆರೂವರೆಗೆಲ್ಲ ಹೋಗಿದ್ವಿ ಅವ್ರ ಮನೆಗೆ. ಸೊ ಅವರೆಲ್ಲ ಇನ್ನೂ ರೆಡಿ ಮಾಡ್ಕೊತಾ ಇದ್ರು, ಎಲ್ಲ ಚಾಪೆ ಎಲ್ಲ ಹಾಕಿ ಕೂತ್ಕೊಳ್ಳೋದಕ್ಕೆಲ್ಲ ಜಾಗ ಬೇಕಲ್ಲ, ಸೊ ಸ್ವಲ್ಪ ತುಂಬ ಜನನ ಕರೆದಿದ್ರು, ಹಾಗಾಗಿ ಅವ್ರಿಗೆ ಕೂತ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ವಾಸನೆ ವಾಸನೆ ಬರ್ತೈತೆ ಅದಕ್ಕೆ.
ಏನು ಮಾಡ್ತಾ ಇಲ್ಲ ಅದು, ಸುಮ್ಮನೆ ಇದು ಮಾಡ್ತೈತೆ. ನೋಡ್ತಾ ಇರೋದು ನೋಡಿ ಹೆಂಗೆ ಗುರಾಯಿಸ್ತೈತೆ, ಹೊರ್ಟೋಯ್ತು.
ಹೋಯ್ತು.
ಹೋಗಿದ್ ಬರ್ಲೇವಲ್ಲ ಮನೆ ರಿಟರ್ನು.
ಬಂತು ಬಂತು ಅಲ್ಲಿ ಕಾಲು.
ಅದೇ ಅಷ್ಟೇ, ಮತ್ತೆ ಬರ್ತಾ ಇಲ್ಲ ಅದು, ಹೊರ್ಟೋಯ್ತು.
ಮೊದಲನೇ ಸಲ ನೋಡುತ್ತು. ಯಾಕೆ ಸಚ್ಚಿ
ನಮ್ಮನ್ನ ನೋಡ್ಬಿಟ್ಟು ಅದು ಹೊಂಟೆ ಹೋಯ್ತು, ರಿಟರ್ನ್ ಬರಲೇ ಇಲ್ಲ ಅಂತ.
ವಾಸನೆ ಬರ್ತೈತಲ್ಲ ಅದಕ್ಕೆ ಮನೆ ಒಳಗಡೆ.
ಹ್ಞೂ ಅವಾಗಲೇ ಬೊಗ್ಳುತ್ತಾ ಇತ್ತು, ಇವಾಗ ಆ ಕಡೆ ಹೋಗಿದ್ದು ನಾಯಿ ಮತ್ತೆ ಈ ಕಡೆ ಬರಲೇ ಇಲ್ಲ.
ಅವರು ಇನ್ನೂ <laughs> ರೆಡಿ ಮಾಡ್ಕೊತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ನಾವು ಮೇಲ್ಗಡೆ ಹೋದ್ವಿ, ಟೆರೇಸ್ ಮೇಲ್ಗಡೆ. ಅಲ್ಲಿ ಪಕ್ಕದ ಬಿಲ್ಡಿಂಗಲ್ಲಿ ಒಂದು ನಾಯಿ ಇತ್ತು, ಅದನ್ನು ಸ್ವಲ್ಪ ಮಾತಾಡಿಸ್ಕೊಂಡು ರೇಗಾಡಿಸ್ಕೊಂಡು ಬಂದ್ವಿ. ಅದು ಸೈಲೆಂಟಾಗಿತ್ತು, ಫಸ್ಟು ಬೊಗಳುತ್ತಾ ಇತ್ತು. ನಾವು ಯಾವಾಗ ಅದನ್ನು ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಮಾತಾಡೋಕ್ಕೆ ಸ್ಟಾ ಮಾತಾಡ್ಸೋದಕ್ಕೆ ಸ್ಟಾರ್ಟ್ ಮಾಡಿಸಿದ್ವಿ. ಅದಾದಮೇಲೆ ಅದು ಬರಲೇ ಇಲ್ಲ, ಆ ಕಡೆ ಸೈಡ್ಗೆ ಹೋಗಿದ್ದು. ಸೊ ನಾವು ಬರೋಷ್ಟರಲ್ಲಿ ಕೆಳಗಡೆ ಎಲ್ಲ ಪೂರ್ತಿಯಾಗಿ ರೆಡಿ ಕೂಡ ಆಗಿತ್ತು ಸ್ಟಾರ್ಟ್ ಮಾಡೋದಕ್ಕೆ ಫಂಕ್ಷನ್ನ. ಹಾಗೆ ಅದೆಲ್ಲ ಆದಮೇಲೆ ಪ್ರೇಯರ್ ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು. ನನಗೆ ಗೊತ್ತಿರಲಿಲ್ಲ ಫಸ್ಟ್ ಈ ಥರ ಪ್ರೇಯರ್ ಮಾಡ್ತಾರೆ ಅಂತ, ಏಕೆಂದರೆ ಇಲ್ಲೇ ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿಂದ. ಸೊ ಪ್ರೇಯರ್ ಮಾಡ್ತಾಯಿದ್ರು, ಅದು ಚೆನ್ನಾಗಿತ್ತು ಪ್ರೇಯರ್ ಕೂಡ ಕೇಳೋದಕ್ಕೆ ಏನೋ ಒಂಥರ.
ಈ ಅಂಧಕಾರ ಲೋಕದಲ್ಲಿ ನಮ್ಮನ್ನು ಬೆಳಕಾಗಿ ಬಂದಂತ ದೇವರೇ ಸ್ತೋತ್ರ. ಏಸಪ್ಪ, ನಿನ್ನಿಂದ ಸಾಧ್ಯವಾಗಿ ಒಂದು ಇಲ್ಲ ಸ್ವಾಮಿ, ನಿಮ್ಮಿಂದ ಎಲ್ಲವೂ ಸಾಧ್ಯ, ಎಲ್ಲವನ್ನು ಮಾಡುವಂತ ದೇವರು ನೀವಾಗಿದ್ದೀರಾ ಸ್ವಾಮಿ. ಏಸಪ್ಪ, ಎಷ್ಟೋ ಜನದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ ಸ್ವಾಮಿ ಅಪ್ಪ, ಆದ್ರೆ ನೀವು ಜೀವವುಳ್ಳ ದೇವರಾಗಿದ್ದೀರಾ ಸ್ವಾಮಿ. ಏಸಪ್ಪ, ನಿಮ್ಮಿಂದ ಎಲ್ಲವೂ ಸಾಧ್ಯ ಸ್ವಾಮಿ. ಏಸಪ್ಪ, ಈ ಸಣ್ಣ ಪ್ರಾರ್ಥನೆ ನಿನ್ನ ಪರಲೋಕ ರಾಜ್ಯಕ್ಕೆ ಮುಟ್ಟಿದೆ ಅಂತ ನಾನು ಭಾವಿಸುತ್ತಾ ಭಾವಿಸುತ್ತಿದ್ದೇನೆ ಸ್ವಾಮಿ. ಎಲ್ಲ ಸ್ತುತಿಯು, ಎಲ್ಲ ಸ್ತೋತ್ರವು, ಎಲ್ಲ ಘನತೆಯು, ಎಲ್ಲ ಮಹಿಮೆಯು ನಿಮ್ಗೆ ಒಪ್ಪಿಸ್ಕೊಡ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡ್ತೀನಿ ತಂದೆಯಾದ ದೇವರೇ.
ಎಷ್ಟು ಒಳ್ಳೆಯವರಪ್ಪ, ನಿನ್ ಪ್ರೀತಿ ಹೇಳಪ್ಪ, ಈ ಹಾಡು ನಿನಗಾಗಿಯೇ ಹಾಡುವೆನು ನನ್ನೇಸುವೆ, ಈ ಹಾಡು ನಿನಗಾಗಿಯೇ ಹಾಡುವೆನು ನನ್ನೇಸುವೆ. ನನ್ನ ಒಳ್ಳೆ ಪಾಲು ನೀನೇ ಸಯ್ಯ, ನಿನಗಿಂತ ದೇವರು ಬೇರಿಲ್ಲಯ್ಯ. ನನ್ನ ಒಳ್ಳೆ ಪಾಲು ನೀನೇ ಸಯ್ಯ, ನಿನಗಿಂತ ದೇವರು ಬೇರಿಲ್ಲಯ್ಯ. ನಿನ್ನ ಪಾದಕ್ಕೆ ಮುದ್ದಿಡುವೆ, ನಿನ್ನನ್ನೇ ಪ್ರೀತಿಸುವೆ, ನಿನ್ನ ಪಾದಕ್ಕೆ ಮುದ್ದಿಡುವೆ, ನಿನ್ನನ್ನೇ ಪ್ರೀತಿಸುವೆ. ಜೀವನವೆಲ್ಲ ನಿನಗಾಗಿ ಹಾಡಿ ಹೊಗಳುವೆ, ನನ್ನ ಜೀವನವೆಲ್ಲ ನಿನಗಾಗಿ ಹಾಡಿ ಹೊಗಳುವೆ. ನೀವೆಷ್ಟು ಒಳ್ಳೆಯವರಪ್ಪ, ನಿನ್ ಪ್ರೀತಿ ಹೇಗೆಳಪ್ಪ.
ಪ್ರೇಯರ್ ಎಲ್ಲ ಆದಮೇಲೆ, ಅದೆಲ್ಲ ಮುಗಿಸೆಲ್ಲ ಆದಮೇಲೆ, ಸೊ ನೆಕ್ಸ್ಟು ಕೇಕ್ ಕಟ್ಟಿಂಗ್ನ ಮಾಡಿ ಸೊ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಚೆನ್ನಾಗಿತ್ತು ಒಂಥರ. ಫಸ್ಟ್ ಟೈಮ್ ಅಟೆಂಡ್ ಮಾಡಿದ್ದು Christmas ಫಂಕ್ಷನ್ನ, ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು ಚೆನ್ನಾಗಿತ್ತು. ನಾವು ಎಲ್ಲೂ ಹೋಗಿರಲಿಲ್ಲ, ಯಾವ Christmas ಪಾರ್ಟಿ ಫಂಕ್ಷನ್ ಈ ಥರ ಎಲ್ಲ ಏನೂ ಅಟೆಂಡ್ ಮಾಡಿರಲಿಲ್ಲ. ಇದೇ ಫಸ್ಟ್ ಆಗಿರೋದ್ರಿಂದ ಸೊ ಈ ಥರ ಇತ್ತು ನಾನು ಅಟೆಂಡ್ ಮಾಡಿದಂಥ Christmas ಫಂಕ್ಷನ್ನು. ನೀವು ಯಾರಾದರೂ Christmas ಫಂಕ್ಷನ್ನ ಅಟೆಂಡ್ ಮಾಡಿರೋರಾಗಿದ್ದರೆ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈ Christmas ಫಂಕ್ಷನ್ ಕೂಡ ಯಾವ ರೀತಿ ಇತ್ತು ಅಂತ ಕೂಡ ತಿಳಿಸಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಕೂಡ <laughs> ಶೇರ್ ಮಾಡ್ಕೊಳ್ಳಿ ಕಮೆಂಟಲ್ಲಿ. ನಾವು ಈ ಥರ ಫಸ್ಟ್ ಟೈಮ್ ಫಂಕ್ಷನ್ಸ್ಗಳನ್ನ ಏನಾದರೂ ಅಟೆಂಡ್ ಮಾಡ್ತಾಯಿದ್ರೆ ಒಂಥರ ಖುಷಿ ಇರುತ್ತೆ, ಚೆನ್ನಾಗಿರುತ್ತೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ. ಹಾಗಾಗಿ ನನಗೂ ಕೂಡ ತುಂಬ ಖುಷಿ ಇತ್ತು. ಕೇಕ್ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ತಿನ್ನೋದಕ್ಕೆ. ಎಷ್ಟು ಸಾಫ್ಟಾಗಿತ್ತಂದರೆ ತುಂಬ ಅಂದರೆ ತುಂಬ ಸಾಫ್ಟಾಗಿತ್ತು ಕೇಕು, ಚೆನ್ನಾಗಿತ್ತು. ಫಂಕ್ಷನ್ ಕೂಡ ಚೆನ್ನಾಗಿತ್ತು. ಸಿಂಪಲ್ ಆದ್ರೂ ಚೆನ್ನಾಗಿತ್ತು. ಏನೋ ಒಂಥರ ಡೆಕೋರೇಷನ್ನು ಅಷ್ಟೇ, ಅಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿದಾರಲ್ಲ, ಸೊ ಅದು ಸ್ಟಾರ್ ಶೇಪಲ್ಲಿರೋ ಅಂಥದ್ದು, ಸೊ ಅದು ಕೂಡ ತುಂಬ ಚೆನ್ನಾಗಿತ್ತು. ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸಿ ಕೇಕ್ ಕೂಡ ಎಲ್ಲ ತಿಂದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮಾತಾಡಿ ಊಟಕ್ಕೆ ಕೂತ್ಕೊಂಡ್ವಿ. ಊಟದ ಟೈಮ್ ಆಯ್ತಲ್ಲ, ನಾವು ಬಂದು ಕೂಡ ತುಂಬ ಹೊತ್ತಾಯಿತು. ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೇಳಿ ಊಟಕ್ಕೆ ಕೂತ್ಕೊಂಡ್ವಿ. ಸೊ ಅವರು ಊಟಕ್ಕೆ ನಾನ್ ವೆಜ್ಜನ್ನೇ ಮಾಡಿಸಿದ್ದು, ಆದರೆ ಫಸ್ಟು ಸ್ವೀಟ್ ಅಂತ ಹೇಳಿ ಬಡಿಸ್ತಾರಲ್ವ, ಅದಕ್ಕೋಸ್ಕರ ಹಾಲು ಖೀರನ್ನ ಬಡಿಸ್ತಾ ಇದ್ದಾರೆ. ನನಗೆ ಹಾಲು ಖೀರು ಈ ಥರ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಖೀರು ಶಾವಿಗೆ ಜಾಸ್ತಿ, ಹಾಲು ಕಡಿಮೆ ಇದ್ದರೆ ಇಷ್ಟ ಆಗುತ್ತೆ. ಹಾಲು ಜಾಸ್ತಿ ಇದ್ದರೆ ಅಷ್ಟೊಂದು ಇಷ್ಟ ಆಗಲ್ಲ. ಮತ್ತು ಟೇಸ್ಟ್ ಕೂಡ ಚೆನ್ನಾಗಿತ್ತು ಹಾಲು ಖೀರ್ದು, ತುಂಬ ಚೆನ್ನಾಗಿ ಮಾಡಿದ್ರು. ಸೊ ಊಟಕ್ಕೆ ಹಾಲು ಖೀರು, ಬಿರಿಯಾನಿ, ಹಾಗೆ ಗ್ರೇವಿ, ಅನ್ನ, ರಸಮು ಇದಿಷ್ಟು ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು ಬಿರಿಯಾನಿ. ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂತ ಅಂದರೆ ಬಿರಿಯಾನಿ ಸ್ವಲ್ಪ ಖಾರ ಖಾರವಾಗಿತ್ತು. ಸೊ ಈ ಚಳಿಗೆ ಖಾರ ಖಾರವಾಗಿ ಇರೋಂಥದ್ದನ್ನ ತಿಂತಾಯಿದ್ರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಬಿರಿಯಾನಿ ಗ್ರೇವಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗಾಗಿ ತುಂಬ ಇಷ್ಟ ಆಯಿತು ನನಗೆ ಊಟ ಎಲ್ಲ. ಸೊ ಇದಿಷ್ಟು ನನ್ನ Christmas ದಿನದ ಲಾಗ್ ಆಗಿರುತ್ತೆ.
ಸೊ ಯಾರೆಲ್ಲ ನನ್ನ ಲಾಗ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ ನಿಮ್ಮ ಹತ್ರ. ಕಮೆಂಟ್ ಮೂಲಕ ಲಾಗ್ಸ್ ಹೇಗಿದೆ ಅಂತ ಕೂಡ ತಿಳಿಸ್ಕೊಡಿ. ಸೊ ಇದಿಷ್ಟು ನನ್ನ ಲಾಗ್ ಆಗಿತ್ತು guys. Thank you, thank you to all, thank you so much for watching my vlogs. Thank you.